ಮೊದಲನೇ ಪ್ರಶ್ನೆ, ಪ್ಲಾಸ್ಟಿಕ್ ಬಾಟಲಿಯಿಂದ ನೀರು ಕುಡಿಯುವುದರಿಂದ ಯಾವ ರೋಗ ಬೇಗ ಬರುತ್ತದೆ? ಎ ಗಂಟಲು ನೋವು, ಬಿ ಕ್ಯಾನ್ಸರ್, ಸಿ ಹೃದಯಾಘಾತ, ಡಿ ಕೀಲು ನೋವು. ಉತ್ತರ ಬಿ ಕ್ಯಾನ್ಸರ್. ಎರಡನೇ ಪ್ರಶ್ನೆ, ಕ್ಯಾನ್ಸರ್ ತಡೆಗಟ್ಟುವಲ್ಲಿ ಯಾವ ವಿಟಮಿನ್ ಹೆಚ್ಚು ಸಹಾಯ ಮಾಡುತ್ತದೆ? A vitamin B, B vitamin C, C vitamin E, D vitamin D. ಉತ್ತರ ಡಿ ವಿಟಮಿನ್ ಡಿ. ಮೂರನೇ ಪ್ರಶ್ನೆ, ಮನಸ್ಸು ಉದ್ವೇಗಗೊಂಡಾಗ ಯಾವ ಬಣ್ಣವು ಮನಸ್ಸನ್ನು ಶಾಂತಗೊಳಿಸುತ್ತದೆ? ಎ ನೀಲಿ, ಬಿ ಕಪ್ಪು, ಸಿ ಬಿಳಿ, ಡಿ ಹಸಿರು. ಉತ್ತರ ಎ ನೀಲಿ. ನಾಲ್ಕನೇ ಪ್ರಶ್ನೆ, ಪ್ರಪಂಚದಲ್ಲಿ ಮೊದಲು ಯಾವ ದೇಶದಲ್ಲಿ ಆಯುರ್ವೇದ ಔಷಧಿ ಕಾಣಿಸಿಕೊಂಡಿತು? A Bharat, B China, C Sri Lanka, D Japan. ಉತ್ತರ ಎ ಭಾರತ. ಐದನೇ ಪ್ರಶ್ನೆ, ರಕ್ತದಾನಕ್ಕೆ ಕನಿಷ್ಠ ವಯಸ್ಸಿನ ಮಿತಿ ಎಷ್ಟು? ಎ ಹದಿನಾರು, ಬಿ ಹದಿನೇಳು, ಸಿ ಇಪ್ಪತ್ತು, ಡಿ ಹದಿನೆಂಟು. ಉತ್ತರ ಬಿ ಹದಿನೇಳು. ಆರನೇ ಪ್ರಶ್ನೆ, ಪ್ರಾಚೀನ ಶಿಲಾಯುಗದ ಮಾನವನು ಸಾಕಿದ ಮೊದಲ ಪ್ರಾಣಿ ಯಾವುದು? ಎ ಮೇಕೆ, ಬಿ ಹಂದಿ, ಸಿ ಆನೆ, ಡಿ ನಾಯಿ. ಉತ್ತರ ಡಿ ನಾಯಿ. ಏಳನೇ ಪ್ರಶ್ನೆ, ವಿಟಮಿನ್ ಡಿ ಉತ್ಪಾದಿಸಲು ಮಾನವ ದೇಹದ ಯಾವ ಭಾಗವು ಸೂರ್ಯನ ಬೆಳಕನ್ನು ಬಳಸುತ್ತದೆ? ಎ ಚರ್ಮ, ಬಿ ಕಿವಿ, ಸಿ ಕಣ್ಣು, ಡಿ ನಾಲಿಗೆ. ಉತ್ತರ ಎ ಚರ್ಮ. ಎಂಟನೇ ಪ್ರಶ್ನೆ, ದೇಹದಲ್ಲಿ ಯಾವ ಅಂಗವು ರಕ್ತವನ್ನು ಶುದ್ಧೀಕರಿಸುತ್ತದೆ? ಎ ಮೂತ್ರಪಿಂಡ, ಬಿ ಯಕೃತ್, ಸಿ ಶ್ವಾಸಕೋಶ, ಡಿ ಹೃದಯ. ಉತ್ತರ ಎ ಮೂತ್ರಪಿಂಡಗಳು. ಒಂಬತ್ತನೇ ಪ್ರಶ್ನೆ, ಯಾವ ಹಣ್ಣಿನ ರಸವನ್ನು ಹಚ್ಚುವುದರಿಂದ ಚರ್ಮ ರೋಗ ವಾಸಿಯಾಗುತ್ತದೆ? ಎ ಅಂಜೂರ ಹಣ್ಣು, ಬಿ ನಿಂಬೆ ಹಣ್ಣು, ಸಿ ಪಪ್ಪಾಯಿ ಹಣ್ಣು, ಡಿ ಮಾವಿನ ಹಣ್ಣು. ಉತ್ತರ ಬಿ ನಿಂಬೆಹಣ್ಣು. ಹತ್ತನೇ ಪ್ರಶ್ನೆ, ಯಾವ ಜೀವಿ ಎರಡು ಹೊಟ್ಟೆಗಳನ್ನು ಹೊಂದಿದೆ? ಎ ಜೇನುನೊಣ, ಬಿ ಸೊಳ್ಳೆ, ಸಿ ಇರುವೆ, ಡಿ ಚಿಟ್ಟೆ.
ಉತ್ತರ ಎ ಜೇನುನೊಣ. ಹನ್ನೊಂದನೇ ಪ್ರಶ್ನೆ, ಈರುಳ್ಳಿ ಎಲೆ ತಿಂದರೆ ಯಾವ ರೋಗ ವಾಸಿಯಾಗುತ್ತದೆ? ಎ ಉಷ್ಣತೆ, ಬಿ ಕ್ಯಾನ್ಸರ್, ಸಿ ಕೀಲು ನೋವು, ಡಿ ಮಧುಮೇಹ. ಉತ್ತರ ಎ ಉಷ್ಣತೆ ಮತ್ತು ಬಿ ಕ್ಯಾನ್ಸರ್. ಹನ್ನೆರಡನೇ ಪ್ರಶ್ನೆ, ಯಾವ ಪ್ರಾಣಿಯು ಸಂತೋಷವಾಗಿದ್ದಾಗ ತನ್ನ ಬಾಲವನ್ನು ಅಲ್ಲಾಡಿಸುತ್ತದೆ? ಎ ನಾಯಿ, ಬಿ ಇಲಿ, ಸಿ ಬೆಕ್ಕು, ಡಿ ಮೇಕೆ. ಉತ್ತರ ಎ ನಾಯಿ. ಹದಿಮೂರನೇ ಪ್ರಶ್ನೆ, ವಿಶ್ವದ ಎಪ್ಪತ್ತೈದು ಪರ್ಸೆಂಟ್ ಧ್ವಜಗಳಲ್ಲಿ ಯಾವ ಬಣ್ಣ ಕಂಡುಬರುತ್ತದೆ? ಎ ಹಸಿರು, ಬಿ ಕೆಂಪು, ಸಿ ನೀಲಿ, ಡಿ ಬಿಳಿ. ಉತ್ತರ ಬಿ ಕೆಂಪು. ಹದಿನಾಲ್ಕನೇ ಪ್ರಶ್ನೆ, ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಕಡಿಮೆ ಬಳಕೆಯಲ್ಲಿರುವ ಅಕ್ಷರ ಯಾವುದು? A Z, B X, C S, D Q. ಉತ್ತರ ಎ ಜೆಡ್. ಹದಿನೈದನೇ ಪ್ರಶ್ನೆ, ಯಾವ ದೇಶವು ಜನವರಿ ಒಂದರಂದು ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತದೆ? A Maldives, B Nigeria, C Afghanistan, D Sudan. ಉತ್ತರ ಡಿ ಸುಡನ್.
ಜಗತ್ತಿನಲ್ಲಿ ಎಲ್ಲಿ ಮಂಗಗಳು ನೀರಿನಲ್ಲಿ ಕುಳಿತು ಕಣ್ಣು ಮುಚ್ಚಿ ಧ್ಯಾನ ಮಾಡುತ್ತಿವೆ? A Switzerland, B Germany, C Denmark, D Japan. ಉತ್ತರ ಡಿ ಜಪಾನ್. ಭಾರತದಲ್ಲಿ ಆಧಾರ್ ಕಾರ್ಡನ್ನು ಯಾವ ವರ್ಷದಲ್ಲಿ ಪರಿಚಯಿಸಲಾಯಿತು? ಎ ಎರಡು ಸಾವಿರದ ಹದಿನಾರು, ಬಿ ಎರಡು ಸಾವಿರದ ಹದಿನೈದು, ಸಿ ಎರಡು ಸಾವಿರದ ಹನ್ನೊಂದು, ಡಿ ಎರಡು ಸಾವಿರದ ಹತ್ತು. ಉತ್ತರ ಡಿ ಎರಡು ಸಾವಿರದ ಹತ್ತು. ಗರ್ಭಿಣಿಯರಿಗೆ ಯಾವ ತರಕಾರಿ ತುಂಬ ಪ್ರಯೋಜನಕಾರಿ? ಎ ಮುಲ್ಲಂಗಿ, ಬಿ ಪಾಲಕ್, ಸಿ ಹೂಕೋಸು, ಡಿ ಕ್ಯಾಪ್ಸಿಕಮ್. ಉತ್ತರ ಬಿ ಪಾಲಕ್. ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಎ ಮೇ ಎಂಟು, ಬಿ ಮಾರ್ಚ್ ಎಂಟು, ಸಿ ಫೆಬ್ರವರಿ ಎಂಟು, ಡಿ ಜೂನ್ ಎಂಟು. ಉತ್ತರ ಬಿ ಮಾರ್ಚ್ ಎಂಟು. ಹೃದಯ ರೋಗಿಗಳಿಗೆ ಯಾವ ಹಣ್ಣು ಪ್ರಯೋಜನಕಾರಿ? ಎ ಬಾಳೆಹಣ್ಣು, ಬಿ ಖರ್ಜೂರ, ಸಿ ಸೇಬು, ಡಿ ಕಿತ್ತಳೆ.
ಉತ್ತರ ಎ ಬಾಳೆಹಣ್ಣು. ರಾತ್ರಿ ಅನ್ನ ತಿಂದ ನಂತರ ಚಹಾ ಕುಡಿದರೆ ಏನಾಗುತ್ತದೆ? ಎ ನಿದ್ದೆ ಉತ್ತಮವಾಗಿರುತ್ತದೆ, ಬಿ ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆ, ಸಿ ಮೆದುಳು ಕ್ರಿಯಾಶೀಲವಾಗಿರುತ್ತದೆ, ಡಿ ತೂಕ ಇಳಿಕೆಯಾಗುತ್ತದೆ. ಉತ್ತರ ಬಿ ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆ. ಯಾವ ಪಕ್ಷಿಯನ್ನು ಪಕ್ಷಿಗಳ ರಾಜ ಎಂದು ಕರೆಯಲಾಗುತ್ತದೆ? ಎ ಹದ್ದು ಹಕ್ಕಿ, ಬಿ ತೆನೆ ಹಕ್ಕಿ, ಸಿ ನವಿಲು, ಡಿ ಹಮ್ಮಿಂಗ್ ಬರ್ಡ್. ಉತ್ತರ ಎ ಹದ್ದು ಹಕ್ಕಿ. ಹೆಚ್ಚು ಮಾಂಸ ಆಹಾರವನ್ನು ತಿನ್ನುವುದರಿಂದ ದೇಹಕ್ಕೆ ಏನಾಗುತ್ತದೆ? ಎ ಕಿಡ್ನಿ ಕಲ್ಲುಗಳು, ಬಿ ಲಿವರ್ ಹಾನಿ, ಸಿ ಮಧುಮೇಹ, ಡಿ ಹೃದಯಾಘಾತ. ಉತ್ತರ ಡಿ ಹೃದಯಾಘಾತ. ಯಾವ ಪ್ರಾಣಿ ತನ್ನ ಸಾವಿನ ಸುದ್ದಿಯನ್ನು ಮುಂಚಿತವಾಗಿ ತಿಳಿದು ಬಿಡುತ್ತದೆ? ಎ ಜೆಲ್ಲಿ ಮೀನು, ಬಿ ತಿಮಿಂಗಿಲ, ಸಿ ಆನೆಗಳು, ಡಿ ಕೋತಿಗಳು. ಉತ್ತರ ಡಿ ಕೋತಿಗಳು. ನಮ್ಮ ದೇಹದ ಯಾವ ಭಾಗದಲ್ಲಿ ಹೆಚ್ಚು ಕೀಟಗಳನ್ನು ಹೊಂದಿರುತ್ತಾರೆ? ಎ ಕಣ್ಣುಗಳಲ್ಲಿ, ಬಿ ಕೈಯಲ್ಲಿ, ಸಿ ಬಾಯಿಯಲ್ಲಿ, ಡಿ ಹಲ್ಲುಗಳಲ್ಲಿ. ಉತ್ತರ ಬಿ ಕೈಯಲ್ಲಿ. ಯಾವ ಆಹಾರವನ್ನು ಫ್ರಿಜ್ನಲ್ಲಿ ಇಟ್ಟು ತಿನ್ನುವುದರಿಂದ ಕಿಡ್ನಿಯನ್ನು ನಾಶಪಡಿಸುತ್ತದೆ? ಎ ಶುಂಠಿ, ಬಿ ನಿಂಬೆ, ಸಿ ಹಾಲು, ಡಿ ಮೊಸರು. ಉತ್ತರ ಎ ಶುಂಠಿ. ಯಾವ ತರಕಾರಿ ತಿಂದರೆ ಲಿವರ್ನಲ್ಲಿರುವ ಕೊಳೆ ಬೇಗನೆ ಕ್ಲೀನ್ ಆಗುತ್ತದೆ? ಎ ಆಲೂಗಡ್ಡೆ, ಬಿ ಕ್ಯಾರೆಟ್, ಸಿ ಬಿಳಿ ಬದನೆ, ಡಿ ಹೂಕೋಸು. ಉತ್ತರ ಡಿ ಹೂಕೋಸು. ಯಾವ ದೇಶದಲ್ಲಿ ಕೇವಲ ಇಪ್ಪತ್ತೇಳು ಜನರು ವಾಸಿಸುತ್ತಿದ್ದಾರೆ? A Ghana, B Sealand, C Haiti, D Cuba. ಉತ್ತರ ಬಿ ಸೀಲ್ಯಾಂಡ್. ಕಣ್ಣುಗಳ ಕೆಳಗೆ ಕಪ್ಪು ಕಲೆಗಳಿಗೆ ಕಾರಣವೇನು? ಎ ವಿಪರೀತ ಆಯಾಸ, ಬಿ ರಾತ್ರಿ ನಿದ್ದೆ ಕಡಿಮೆ, ಸಿ ತುಂಬ ನಿದ್ದೆ, ಡಿ ಖಿನ್ನತೆ. ಉತ್ತರ ಮೇಲಿನ ಎಲ್ಲವೂ. ಯಾವ ಹಾವು ಕಚ್ಚಿದರೆ ಜನರು ಕುರುಡರಾಗುತ್ತಾರೆ? A king cobra, B Russell viper, C anaconda, D ಹೆಬ್ಬಾವು.
ಉತ್ತರ ಎ ಕಿಂಗ್ ಕೋಬ್ರಾ. ಯಾವ ರೀತಿಯ ಜನರು ಕಡಿಮೆ ಜೀವಿತಾವಧಿಯನ್ನು ಹೊಂದಿರುತ್ತಾರೆ? ಎ ಪ್ರಾಮಾಣಿಕ ಮನುಷ್ಯ, ಬಿ ಅಪ್ರಾಮಾಣಿಕ ವ್ಯಕ್ತಿ, ಸಿ ಬುದ್ಧಿವಂತ ಜನರು, ಡಿ ಕೋಪಗೊಂಡ ಜನರು. ಉತ್ತರ ಡಿ ಕೋಪಗೊಂಡ ಜನರು. ಫ್ರಿಜ್ನಲ್ಲಿ ಇಟ್ಟ ಮೊಟ್ಟೆಗಳನ್ನು ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? A typhoid, B cancer, C ಮಧುಮೇಹ, ಡಿ ಹುಣ್ಣು. ಉತ್ತರ ಎ ಟೈಫಾಯ್ಡ್. ಯಾವ ಹಣ್ಣನ್ನು ತಿಂದರೆ ಮೂಡ್ ಚೆನ್ನಾಗಿರುತ್ತದೆ? ಎ ಕಿತ್ತಳೆ, ಬಿ ಬಾಳೆಹಣ್ಣು, ಸಿ ದ್ರಾಕ್ಷಿಗಳು, ಡಿ ಸೇಬು. ಉತ್ತರ ಬಿ ಬಾಳೆಹಣ್ಣು. ಖಾಲಿ ಹೊಟ್ಟೆಯಲ್ಲಿ ಯಾವ ಆಹಾರವನ್ನು ಸೇವಿಸಿದರೆ ಹೊಟ್ಟೆ ನಾಶವಾಗುತ್ತದೆ? ಎ ಉಪ್ಪು, ಬಿ ಶುಂಠಿ, ಸಿ ಮೊಸರು, ಡಿ ಹಾಲು. ಉತ್ತರ ಎ ಉಪ್ಪು. ಯಾವ ಪ್ರಾಣಿಯು ಕಣ್ಣು ಕತ್ತರಿಸಿದರೆ ಮತ್ತೆ ಬೆಳೆಯುತ್ತದೆ? ಎ ಬಸವನ ಹುಳು, ಬಿ ನಾಗರಹಾವು, ಸಿ ಕಪ್ಪೆ, ಡಿ ಆಮೆ. ಉತ್ತರ ಎ ಬಸವನ ಹುಳು.